ಹನುಮ ಜಯಂತಿಯ ವಿಶೇಷ ಪೂಜೆ, ಹನುಮ ಜಯಂತಿಯ ವ್ರತ ಆಚರಣೆಗಳು ಹೇಗೆ ಏನು ಅನ್ನೋದನ್ನ ಈ ವಿಡಿಯೋ ಮೂಲಕ ನೋಡ್ಬೋದು. ಹನುಮ ಜಯಂತಿ ಎಂದೇ ಎಲ್ಲ ಕಡೆಯೂ ಆಚರಿಸ್ತಾರೆ. ಇದು ಹನುಮ ಜಯಂತಿ ಅಂತ ಅಂದರೆ ಹನುಮ ವ್ರತ ಅಂತಲೇ ಬಂದಿರೋದು. ಈ ಹನುಮ ವ್ರತ ಯಾವಾಗ ಇದೆ? ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ಈ ದಿನದಂದೇ ಹನುಮ ವ್ರತ ಆಚರಿಸಲಾಗಿತ್ತು. ಇದು ಹನುಮ ವ್ರತ ಹೇಗೆ ಬಂತು ಅಂದರೆ, ಆಂಜನೇಯ ಸ್ವಾಮಿ ಲಂಕಾ ನಗರದಲ್ಲಿ ಸೀತಾಮಾತೆಯನ್ನು ಭೇಟಿ ಮಾಡಿದ ದಿನವಾಗಿದೆ. ಅದರಿಂದನೇ ಆಂಜನೇಯ ಸ್ವಾಮಿಯ ಹನುಮ ವ್ರತ ಎಂದೇ ಪೂಜಿಸಲ್ಪಟ್ಟರು. ಹನುಮ ವಿದ್ಯೆಯಲ್ಲಿ, ಶಕ್ತಿಯಲ್ಲಿ, ಬುದ್ಧಿಯಲ್ಲಿ ಎಲ್ಲದರಲ್ಲೂ ಚಾತುರತೆ ಶಕ್ತಿಯನ್ನು ಹೊಂದಿರುವ ಹನುಮ. ಹನುಮ ವ್ರತ ಮಾಡೋದ್ರಿಂದ ಯಾವುದೇ ಕೆಲಸಗಳು ಆಗದೇ ಇದ್ದರೆ, ತುಂಬ ಅಡೆತಡೆಗಳು, ಯಾರಿಂದಾರು ನಿಷ್ಠೂರಕ್ಕೊಳಗಾಗಿದ್ದರೆ, ಮತ್ತು ನಿಮ್ಮ ಕಂಡ್ರೆ ಆಗದೇ ಇರೋರು ಯಾರಾದರೂ ಏನಾದರೂ ಮಾಟ ಮಂತ್ರ ದೃಷ್ಟಿದೋಷ ಅಂತ ಈ ಥರ ಎಲ್ಲ ಇದು ಮಾಡ್ತಾರೆ. ಅದಕ್ಕೆಲ್ಲ ಹನುಮಾನ್ ಅಂದರೆ ವ್ರತ ಮಾಡೋದ್ರಿಂದ ಇದೆಲ್ಲ ದೂರ ಆಗುತ್ತೆ ಪೂಜೆ ವ್ರತದಿಂದ. ಈ ವ್ರತ ಮಾಡ್ಬೋದು ಅಂತಂದರೆ ನಿಮ್ಮ ಮನೆಯಲ್ಲೇ ಮಾಡಿದ್ರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆ ದೇವರ ಕೋಣೆಯೆಲ್ಲ ಸ್ವಚ್ಛ ಮಾಡಿ ಎಲ್ಲ ಸಾಮಗ್ರಿಗಳನ್ನು ಬೆಳಗಿ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡ ನಂತರ ಒಂದು ಆಂಜನೇಯನ ಫೋಟೋ ಇಲ್ಲ ಅಥವಾ ಒಂದು ವಿಗ್ರಹನ ಇಟ್ಟು ಭಗವಂತನಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಜೇನುತುಪ್ಪ, ಹಲಸಿನ ಹಣ್ಣು ತುಂಬ ಪ್ರಿಯವಾದದ್ದು ಆಂಜನೇಯ ಸ್ವಾಮಿಗೆ. ಇದಕ್ಕೆ ಬಂದು ಈ ದೇವರಿಗೆ ಏನು ಅಂತಂದರೆ ತುಳಸಿ ಹಾರ ಮತ್ತು ಮಲ್ಲಿಗೆ ಹೂವು, ವೀಳ್ಯದೆಲೆ, ಸಿಂಧೂರ ತುಳಸಿಯಿಂದ ಅಲಂಕರಿಸಿ ದೇವರ ಮುಂದೆ ನೀವು ದೀಪಕ್ಕೆ ಎಳ್ಳೆಣ್ಣೆನೇ ಬಳಸಬೇಕು. ಎಳ್ಳೆಣ್ಣೆ ಹಾಕಿ ಬತ್ತಿ, ನಾನು ಹೇಳೋ ಬತ್ತಿ ಅಂತಂದರೆ ಒಂದು ದೊಡ್ಡ ದೀಪ ಬರುತ್ತಲ್ಲ, ಆ ದೀಪದಲ್ಲಿ 5 ಬತ್ತಿ, 5 ಬತ್ತಿ ಅಂದರೆ ನಾವು ದೀಪಾಲಯ ಕಂಬಕ್ಕೆ ಇಡ್ತೀವಿ ಗೊತ್ತಾ, ಸುತ್ತ ದೀಪಕ್ಕೆ ಬತ್ತಿ ಇಡ್ತೀವಲ್ಲ, ಆ ಥರ 5 ಬತ್ತಿ ಇಟ್ಟು ಹಚ್ಚಿದ್ರೆ ಈ ಹನುಮ ವ್ರತದ ದಿವಸ ನಿಮ್ಮ ಮನೆಗೆ ಪುಣ್ಯ ಪ್ರಾಪ್ತಿ ಸಿಗುತ್ತೆ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ. 5 ಬತ್ತಿ ಹಾಕ್ಬಿಟ್ಟು ಹಚ್ಚೋದ್ರಿಂದ. ಹಿಂಗೆ ಇನ್ನೊಂದು ಪ್ರಿಯವಾದದ್ದು ಅಂದರೆ 21 ಎಲೆಯನ್ನು ತಗೊಬೇಕು. ಅದ್ರ ಮೇಲೆ ಕೇಸರಿ ಇದು ಬರುತ್ತಲ್ಲ, ಅದನ್ನು ಹಚ್ತವ ಶ್ರೀರಾಮ ದೂತಂ ಹನುಮಂತಾಯ ನಮಃ ಅಂತ ಹೇಳಿ 21 ಬಾರಿ ಹೇಳಿ ಹಚ್ಚಿ ನೀವು ಎಲೆ ಮೇಲೆ, ಆ ಎಲೆ ಮೇಲೆ ಹಚ್ಚಿ ಎಲೆ ಹಾರ ಮಾಡಿ 21 ಬಾರಿ ನೀವು ಅದನ್ನು ಮಂತ್ರನ ಪಠಿಸ್ಬೇಕು. ಶ್ರೀರಾಮದೂತಂ ಹನುಮಂತಾಯ ನಮಃ ಅಂತೇಳಿ 21 ಸಾರಿ ಪಠಿಸಿ ಅದ ನಂತರ ಆ ಭಗವಂತನಿಗೆ ಅರ್ಪಿಸ್ಬೇಕು. ಆಂಜನೇಯ ಸ್ವಾಮಿಗೆ ಆ ಎಲೆನ ಅರ್ಪಿಸ್ಬೇಕು. ಇದು ತುಂಬ ಪ್ರಿಯವಾದದ್ದು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ. ಸ್ವಾಮಿಗೆ ಸಿಂಧೂರ ಅಂದರೆ ಕೇಸರಿ ಬಟ್ಟಾಗಿ ಇಡಬೇಕು. ಅದು ತುಂಬ ಪ್ರಿಯವಾದದ್ದು ಆಂಜನೇಯ ಸ್ವಾಮಿಗೆ. ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಆಂಜನೇಯಂದು ಕೇಸರಿ ಕಲರು ಅಲ್ಲಿ ಇಟ್ಟೇ ಇರ್ತಾರೆ ಬಟ್ಟು ಥರ. ಆ ಬಟ್ಟನ್ನು ಭಗವಂತನಿಗೆ ಇಟ್ಟರೆ ತುಂಬಾ ಒಳ್ಳೆಯದು. ಬಟ್ ನಾವು ಹಣೆಗಿಟ್ಕೊಂಡು ಆ ಪೂಜೆನ ಸ್ಟಾರ್ಟ್ ಮಾಡಬೇಕು. ಇದು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆನ ಮಾಡ್ತಾ ಇರೋದು ನೋಡಿ. ಆಂಜನೇಯನ ದೇವಸ್ಥಾನದಲ್ಲೂ ಫೋಟೋ ಇಟ್ಬಿಟ್ಟು ಅವರು ಪೂಜೆಗೆಲ್ಲ ತಯಾರು ಮಾಡ್ಕೊಂಡಿದ್ರು. ನಾನು ಅಲ್ಲಿ ನಮ್ಮ ಮನೆ ಹತ್ರನೇ ಇರೋದು, ನಾನು ಬಂದಿರೋದ್ರಿಂದ ತೋರಿಸ್ತಾ ಇದ್ದೀನಿ ನೋಡಿ. ಅವರು ಮಲ್ಲಿಗೆ ಹಾರನೇ ಆಂಜನೇಯಂಗೆ ಪ್ರಿಯವಾದದ್ದು ನೋಡಿ. ತುಳಸಿ ಹಾರ, ಮಲ್ಲಿಗೆ ಹಾರ, ಜಾಸ್ತಿ ಆಂಜನೇಯಂಗೆ ಇಡೋದು. ಹಣ್ಣುಗಳು ಅಷ್ಟೇ, ನೈವೇದ್ಯಕ್ಕೆ ಎಲ್ಲ ಥರ ಹಣ್ಣುಗಳು ಇಡ್ಬೋದು ದೇವ್ರಿಗೆ. ನಿಮಗೆ ಇದಕ್ಕೆ ಪ್ರಿಯವಾದದ್ದು ಅಂತಂದರೆ ಏನು ಅಂತಂದರೆ ಬಾಳೆಹಣ್ಣು, ಜೇನುತುಪ್ಪನೇ ಆಂಜನೇಯಂಗೆ ತುಂಬ ಪ್ರಿಯವಾದದ್ದು. ಪ್ರಸಾದಕ್ಕೆ ಅದನ್ನಿಟ್ಟರೆ ಅಷ್ಟೇ ಸಾಕು, ಬೇರೆ ಏನು ಮಾಡೋ ಅವಶ್ಯಕತೆಯೇ ಇಲ್ಲ ಆ ದೇವ್ರಿಗೆ. ನಾನು ದರ್ಶನಕ್ಕೆ ಬಂದಿದ್ದೆ ನೋಡಿ, ನೀವೇ ನೋಡ್ತಾ ಇದ್ದೀರಾ ಪೂಜೆನ ಎಷ್ಟು ಚೆನ್ನಾಗಿ ಅಲಂಕರಿಸಿದ್ದಾರೆ ದೇವಸ್ಥಾನದಲ್ಲಿ ಅಂತ. ಬರೀ ಈ ದೇವ್ರಿಗೆ ಏನು ಅಂದರೆ ತುಳಸಿ ಹಾರ, ಮಲ್ಲಿಗೆ ಹಾರ ಜಾಸ್ತಿ ಪ್ರಿಯವಾದದ್ದು, ಜಾಸ್ತಿ ಅದನ್ನೇ. ನಿಮ್ಮ ಮನೆಗೆ ಹಣ, ಐಶ್ವರ್ಯ, ಅಂತಸ್ತು ಜಾಸ್ತಿ ಆಗಬೇಕು ಅಂತಂದರೆ ಹನುಮನ್ ವ್ರತ, ಹನುಮನ ಜಯಂತಿ ದಿನ ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಹಣ ಅಂದರೆ ಒಂದು 10,000ನೋ 15,000ನೋ ಎಷ್ಟಿರುತ್ತೆ ಅಷ್ಟು ಹಣ, ಜಾಸ್ತಿ ಹಣ ಇರುತ್ತಲ್ಲ, ಅದನ್ನು ತೊಗೊಂಬಂದ್ಬಿಟ್ಟು ಆಂಜನೇಯನ ದೇವಸ್ಥಾನದಲ್ಲಿ ದೇವರ ಎದುರುಗಡೆ ಕುತ್ಕೊಂಡು ಎಣಿಸ್ಬೇಕಂತೆ. ನೀವು ಲೆಕ್ಕ ಹಾಕ್ತಾ ಇರಬೇಕಂತೆ. ಆ ಥರ ಲೆಕ್ಕ ಹಾಕಬೇಕಾದ್ರೆ ದೇವರು ನೋಡ್ತಿರ್ತಾರೆ, ಅಲ್ಲಿ ಸುತ್ತಮುತ್ತ ಇರೋರೆಲ್ಲ ಜನಗಳು ನೋಡ್ತಾ ಇರ್ತಾರೆ. ಈಗ ಕೆಲವ್ರ ಕಣ್ಣು ಹಣ ಎಣ್ಸೋದನ್ನ ನೋಡ್ತಾ ಇರ್ತಾರೆ. ನಿಮಗೆ ಅವ್ರಿಗೆ ಕೊಡಬೇಕು ಅನ್ಸಿದ್ರೆ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡ್ಬೋದು. ಅದನ್ನು ಎಣ್ಸಿದ ನಂತರ ನಿಮಗೆ ದೇವ್ರಿಗೆ ಎಷ್ಟು ಹಾಕಬೇಕು ಅಷ್ಟನ್ನು ಹಾಕ್ಬಿಟ್ಟು ಮಿಕ್ಕಿದ್ದನ್ನ ವಾಪಸ್ಸು ನೀವು ಮನೆಗೆ ತೊಗೊಬಂದ್ಬಿಟ್ಟು ನಿಮ್ಮ ಬೀರಿನ ಒಳಗಡೆ ಇಟ್ಟು ಮನೆಯಲ್ಲಿ ಒಂದು ಸಲ ಪೂಜೆ ಮಾಡಿ. ನಿಜವಾಗ್ಲೂ ಇದು ಮಾಡೋದ್ರಿಂದ ನಿಮ್ಮ ಮನೆಗೆ ಹಣ, ಐಶ್ವರ್ಯ ದುಪ್ಪಟ್ಟು ಜಾಸ್ತಿ ಆಗುತ್ತೆ ಅನ್ನೋದನ್ನ ನಾನು ಯಾರೋ ಹೇಳಿದರು, ನಮ್ಮ ಫ್ರೆಂಡು ಈ ಥರ ಮಾಡಿದ್ರಂತೆ, ಅವರು ನನಗೆ ಹೇಳ್ತಾಯಿದ್ರು ಹನುಮಾನ್ ಜಯಂತಿ, ಹನುಮಾನ್ ವ್ರತ ಅಂತ ಬರುತ್ತಲ್ಲ, ಅವತ್ತೊಂದು ದಿನ ಈ ಥರ ಮಾಡೋದ್ರಿಂದ ಆ ಥರ ಹಣ ಆಸ್ತಿ ಜಾಸ್ತಿ ಆಗುತ್ತೆ ಅಂತ. ನಿಮ್ಮ ಮನೆಗೆ ವಾಹನಗಳು ತೊಗೊತೀರಲ್ವ, ಕಾರು, ಬೈಕು ಈ ಥರ ಎಲ್ಲ ತೊಗೊತೀರಲ್ಲ, ಇದನ್ನು ತೊಗೊಂಡಾಗ ನಿಮಗೆ ಗಾಡಿಗಳು ಆಕ್ಸಿಡೆಂಟ್ ಆಗಬಾರ್ದು, ನಿಮಗೆ ಏನು ತೊಂದರೆ ಆಗಬಾರ್ದು, ಎಲ್ಲದರಲ್ಲೂ ಒಳ್ಳೇದಾಗಬೇಕು, ನಿಮಗೇನು ಆಗದೆ ಇರೋ ಥರ ತಡೆಗಟ್ಟುವುದಕ್ಕೆ ನೀವು ಗಾಡಿ ತೊಗೊಂಡಾಗ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ಬಿಟ್ಟು ನಿಮ್ಮ ಗಾಡಿ ಕೀ ಇರುತ್ತಲ್ಲ ಅದನ್ನು ತಗೊಬಂದು ಆ ಹನುಮಂತನ ಪಾದದ ಹತ್ರ ಇಟ್ಬಿಟ್ಟು ನೀವು ಒಂದು ಸಲ ಪೂಜೆ ಮಾಡಿಸ್ಕೊಂಡು ಮತ್ತು ದೇವ್ರ ಮುಂದೆ, ದೇವಸ್ಥಾನದ ಮುಂದೆ ನಿಲ್ಲಿಸ್ಬಿಟ್ಟು ಹೂವಿನಾರ ಎಲ್ಲ ಹಾಕಿ ಅವ್ರ ಕೈಲಿ ಪೂಜೆ ಮಾಡಿಸ್ಕೊಂಡು ಹೋದರೆ ನಿಮ್ಮದು ಯಾವುದೇ ಗಾಡಿಗಳು ತೊಂದರೆ ಆಗದೆ ಇರೋ ಥರ ಆ ಭಗವಂತ ಕಾಪಾಡುತ್ತೆ. ಹನುಮಂತನ ಶಕ್ತಿಯಿಂದ ನಿಮ್ಮ ಗಾಡಿ ಯಾವತ್ತೂ ಆಕ್ಸಿಡೆಂಟ್ಗಳಾಗಲ್ಲ, ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಶಕ್ತಿಶಾಲಿ ಜೈ ಹನುಮಾನ್. ನಾನು ಇವತ್ತು ನಿಮ್ಮ ಕೈಲಾದರೆ ಇವತ್ತು ಒಂದು ಸ್ತೋತ್ರ ಹೇಳ್ತೀನಿ. ಇದನ್ನು 101 ಸಲ ಹೇಳಿ, ನೀವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ. ಯಾವ ಸ್ತೋತ್ರ ಅಂತಂದರೆ ಓಂ ಹಂ ವೀರ ಹನುಮಂತಾಯ ನಮಃ, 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 ಓಂ ಹಂ ವೀರ ಹನುಮಂತಾಯ ನಮಃ ಅನ್ನು 101 ಸಲ ಪಠಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಇವತ್ತು ಹನುಮನ ಜಯಂತಿ, ಹನುಮನ ವ್ರತ ಇರೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಎಲ್ಲ ಆಂಜನೇಯ ದೇವಸ್ಥಾನದಲ್ಲೂ ತುಂಬ ವಿಶೇಷ ಪೂಜೆಗಳು ಪ್ರತಿಯೊಂದು ಹಳ್ಳಿಗಳಲ್ಲೇ ಆಗ್ಬೋದು, ಸಿಟಿಗಳಲ್ಲೇ ಆಗ್ಬೋದು, ಎಲ್ಲ ಕಡೆಯೂ ಆಂಜನೇಯನ ದೇವಸ್ಥಾನ ಎಲ್ಲಿದೆ ಅಲ್ಲೆಲ್ಲ ವಿಭಿನ್ನವಾಗಿ ಪೂಜೆಗಳನ್ನ ಮಾಡ್ತಾರೆ.
ದೇವರ ಪ್ರಸಾದ, ನೈವೇದ್ಯ, ಅನ್ನದಾನ ಎಲ್ಲ ಕಡೆಯೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ದೇವಸ್ಥಾನಕ್ಕೆ ಬಂದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ತಿಳಿಸ್ಕೊಡಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡೋರು ತುಂಬ ಜನ ನೋಡ್ತಿದ್ದೀರಾ, ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಪ್ರಸಾದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ, ಕೇಸರಿ ಬಾತ್ ಮಾಡಿದ್ದಾರೆ, ಕೇಸರಿ ಬಾತು ಮತ್ತು ಪಲಾವ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಪ್ರಸಾದ ಇಸ್ಕೊಂಡು ಈಗ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. Thank you all my friends.